ಅರೆ ಅರೆ ತಮ್ಮ, ಓಂ ಶಾಂತಿ. ಅವಿನಾಶಿ ಜ್ಞಾನರತ್ನಗಳು ನಿಮ್ಮನ್ನು ರಾಜರನ್ನಾಗಿ ಮಾಡುತ್ತವೆ. ಇದು ಬೇಹದ್ದಿನ ಶಾಲೆಯಾಗಿದೆ. ನಾವು ಓದಬೇಕು ಮತ್ತು ಓದಿಸಬೇಕು. ಜ್ಞಾನರತ್ನಗಳಿಂದ ಜೋಳಿಗೆಯನ್ನು ತುಂಬಿಸ್ಕೊಳ್ಬೇಕು ಅಂತ ಬಾಬೂರು ತಿಳಿಸ್ತಿದ್ದಾರೆ ತಮ್ಮ. ಸ್ವಲ್ಪ ಪೆಟ್ಟು ಬಿದ್ದರೂ ಒಡೆಯುವ ಗಾಜಿನಂತೆ ಮನಸ್ಸನ್ನು ಇಟ್ಟುಕೊಳ್ಳಬೇಡಿ. ಮನಸ್ಸು ಕಚ್ಚಾ ಜೇಡಿ ಮಣ್ಣಿನಂತೆ ಇರಲಿ. ಅದು ಪ್ರತಿ ಒಡೆತದಿಂದಲೂ ಆಕಾರವನ್ನು ಪಡೆಯುತ್ತದೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಯಾವ ಮಕ್ಕಳು ತಮ್ಮ ಜೋಳಿಗೆಯನ್ನು ತುಂಬಿಕೊಂಡು ಅನೇಕರಿಗೆ ದಾನ ಮಾಡ್ತಾರೋ ಅವರು ಎಲ್ಲರಿಗೂ ಪ್ರಿಯವಾಗ್ತಾರೆ. ಶ್ರೇಷ್ಠ ಪದವಿಗಾಗಿ ಅನೇಕರ ಆಶೀರ್ವಾದ ಬೇಕು. ಇದರಲ್ಲಿ ಹಣದ ಮಾತಿಲ್ಲ. ಆದರೆ ಜ್ಞಾನಧನದಿಂದ ಅನೇಕರ ಕಲ್ಯಾಣ ಮಾಡ್ತಾ ಇರಿ. ಪ್ರಸನ್ನ ಚಿತ್ತ ಮತ್ತು ಯೋಗಿ ಮಕ್ಕಳೇ ತಂದೆಗೆ ಒಳ್ಳೆಯ ಹೆಸರನ್ನ ತರ್ತಾರೆ. ಓಂ ಶಾಂತಿ. ಆತ್ಮಿಕ ತಂದೆಯು ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸ್ತಾರೆ. ಮಕ್ಕಳಿಗೆ ಗೊತ್ತಿದೆ ನಾವೀಗ ಹಿಂತಿರುಗಿ ಹೋಗಬೇಕಾಗಿದೆ. ಮೊದಲು ಏನೂ ಗೊತ್ತಿರಲಿಲ್ಲ. ತಂದೆಯು ಮಕ್ಕಳಿಗೆ ತಿಳಿಸ್ತಾರೆ. ಇವರು ತಿಳಿಸುವುದು ಸಹ ನಾಟಕದ ಅನುಸಾರ ಈಗ ಸರಿ ಎಂದು ಕಾಣಿಸುತ್ತೆ. ಇದನ್ನ ಮತ್ತೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ಈಗ ನಾವು ಹಿಂತಿರುಗಬೇಕಾಗಿದೆ. ಅಪವಿತ್ರರು ಯಾರೂ ಹೋಗಲು ಸಾಧ್ಯವಿಲ್ಲ.
ಒಂದು ವೇಳೆ ರಿಜಿಸ್ಟರ್ ಚೆನ್ನಾಗಿಲ್ಲದಿದ್ದರೆ ತಮ್ಮ, ಅವರು ಉಮಂಗ ಉತ್ಸಾಹದಲ್ಲಿ ಇರೋದಿಲ್ವಂತೆ. ಎಲ್ಲವೂ ಕೂಡ ತಮ್ಮ ಬಾಬಾ ಹೇಳ್ತಾ ಇದ್ದಾರೆ, ವಿದ್ಯೆಯ ಮೇಲೆ ಆಧಾರಿತವಾಗಿದೆ, ಯೋಗ ಮತ್ತು ದೈವಿ ಗುಣಗಳ ಮೇಲೆ ಆಧಾರಿತವಾಗಿದೆ. ಬೇಹದ್ದಿನ ತಂದೆಯು ನಮಗೆ ಓದಿಸ್ತಾರೆ. ಮೊದಲು ನಾವು ಶೂದ್ರ ವರ್ಣದವರಾಗಿದ್ವಿ, ಈಗ ಬ್ರಾಹ್ಮಣ ವರ್ಣದವರಾಗಿದ್ದೀವಿ ಎಂದು ಮಕ್ಕಳಿಗೂ ಗೊತ್ತಿದೆ. ಪ್ರಜಾಪಿತ ಬ್ರಹ್ಮರವರ ಮಕ್ಕಳು ನಾವು ಬ್ರಾಹ್ಮಣರಾಗಿದ್ದೇವೆ ಎಂಬುದು ಸಹ ಅನೇಕರಿಗೆ ಮರೆತು ಹೋಗುತ್ತೆ. ಯಾವಾಗ ನಾವು ತಂದೆಯನ್ನು ನೆನಪು ಮಾಡುತ್ತೀರೋ ಆಗ ಬ್ರಹ್ಮರವರನ್ನು ನೆನಪು ಮಾಡಬೇಕಾಗುತ್ತದೆ. ನಾವು ಬ್ರಾಹ್ಮಣ ಕುಲದವರಾಗಿದ್ದೇವೆ ಎಂಬ ನಶೆ ಇರಬೇಕು. ಮರೆತು ಹೋಗೋದ್ರಿಂದ ನಾವು ಬ್ರಾಹ್ಮಣ ಕುಲರ ಕುಲದವರಾಗಿದ್ದೇವೆ ಮತ್ತು ದೇವತಾ ಕುಲದವರಾಗುತ್ತೇವೆಂದು ನಶೆ ಇರೋದಿಲ್ವಂತೆ. ಈ ಬ್ರಾಹ್ಮಣ ಕುಲವನ್ನು ಯಾರು ರಚಿಸಿದರು? ಬ್ರಹ್ಮರವರ ಮೂಲಕ ನಾನು ನಿಮ್ಮನ್ನು ಬ್ರಾಹ್ಮಣ ಕುಲದಲ್ಲಿ ತರುತ್ತೇನೆ. ಬ್ರಾಹ್ಮಣರದ್ದು ರಾಜಧಾನಿ ಇಲ್ಲ, ಚಿಕ್ಕ ಕುಲವಾಗಿದೆ ಅಂತ ಹೇಳ್ತಿದ್ದಾರೆ ತಮ್ಮ. ಈಗ ನಮ್ಮನ್ನ ಬ್ರಾಹ್ಮಣರೆಂದು ತಿಳಿಯುತ್ತೀರೆಂದರೆ ದೇವತೆಗಳಾಗ್ತೀವಂತೆ. ತಮ್ಮ ಉದ್ಯೋಗ ವ್ಯವಹಾರಗಳಲ್ಲಿ ತೊಡಗುವುದರಿಂದ ಎಲ್ಲವನ್ನೂ ಮರೆತು ಬಿಡ್ತೀವಿ. ಬ್ರಾಹ್ಮಣರು ಎನ್ನುವುದೇ ಮರೆತು ಹೋಗ್ತೀವಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಯಾವ ವ್ಯಕ್ತಿಯು ಕೆಟ್ಟ ದಿನಗಳನ್ನು ತನ್ನ ಜೀವನದಲ್ಲಿ ನೋಡಿರುತ್ತಾನೆ, ಅವನು ಎಂದಿಗೂ ಬೇರೆಯವರಿಗೆ ಕೆಟ್ಟದ್ದನ್ನು ಬಯಸೋದಿಲ್ವಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಭಕ್ತಿಯಲ್ಲಿ ಯಾವುದೇ ರಸವಿಲ್ಲ. ಈಗ ನಿಮಗೆ ಆ ರಸ ಬರುತ್ತೆ. ಸ್ವಯಂ ತಂದೆಯೇ ತಿಳಿಸ್ತಾರೆ, ಮಧುರ ಮಕ್ಕಳೇ, ನಾನು ನಿಮ್ಮನ್ನ ಕರೆದುಕೊಂಡು ಹೋಗಲು ಬಂದಿದ್ದೇನೆ. ಮತ್ತೆ ನಿಮ್ಮ ಆತ್ಮವು ಅಲ್ಲಿಂದ ಹಾಗೆಯೇ ಸುಖಧಾಮಕ್ಕೆ ಹೊರಟು ಹೋಗುತ್ತೆ. ಅಲ್ಲಿ ನಾನು ನಿಮ್ಮ ಜೊತೆಗಾರನಾಗೋದಿಲ್ಲ. ತಮ್ಮ ಸ್ಥಿತಿಯ ಅನುಸಾರ ನಿಮ್ಮ ಆತ್ಮವೇ ಹೋಗಿ ಇನ್ನೊಂದು ಗರ್ಭದಲ್ಲಿ ಪ್ರವೇಶ ಮಾಡುತ್ತೆ. ಸಾಗರದಲ್ಲಿ ಆಲದ ಎಲೆಯ ಮೇಲೆ ಶ್ರೀಕೃಷ್ಣನು ಬಂದನು ಎಂದು ತೋರಿಸುತ್ತಾರೆ. ಆದರೆ ಸಾಗರದ ಮಾತೇ ಇಲ್ಲ. ಆತ್ಮವು ಗರ್ಭದಲ್ಲಿ ಬಹಳ ವಿಶ್ರಾಂತಿಯಿಂದ ಇರುತ್ತೆ. ತಂದೆಯು ತಿಳಿಸ್ತಾರೆ, ನಾನು ಗರ್ಭದಲ್ಲಿ ಬರೋದಿಲ್ಲ, ನಾನಂತೂ ಪ್ರವೇಶ ಮಾಡ್ತೇನೆ, ನಾನು ಮಗುವಾಗೋದಿಲ್ಲ. ನನ್ನ ಬದಲು ಶ್ರೀಕೃಷ್ಣನನ್ನ ಮಗ ಎಂದು ತಿಳಿದು ಖುಷಿ ಪಡುತ್ತಾರೆ. ಶ್ರೀಕೃಷ್ಣನು ಜ್ಞಾನವನ್ನು ಕೊಟ್ಟನು ಎಂದು ತಿಳಿದು ಅವನನ್ನ ಬಹಳ ಪ್ರೀತಿ ಮಾಡ್ತಾರೆ. ನಾನು ಎಲ್ಲರನ್ನೂ ಜೊತೆಯಲ್ಲಿ ಕರೆದುಕೊಂಡು ಹೋಗ್ತೇನೆ ಮತ್ತು ನಿಮ್ಮನ್ನ ಸತ್ಯುಗದಲ್ಲಿ ಕಳುಹಿಸಿಕೊಡುತ್ತೇನೆ ಎಂದರೆ ನನ್ನ ಪಾತ್ರ ಮುಗಿದೀತು. ಮತ್ತೆ ಅರ್ಧ ಕಲ್ಪ ಯಾವುದೇ ಪಾತ್ರ ಇರೋದಿಲ್ಲ. ನಂತರ ಭಕ್ತಿ ಮಾರ್ಗದಲ್ಲಿ ನನ್ನ ಪಾತ್ರ ಆರಂಭವಾಗುತ್ತೆ. ಇದು ಸಹ ನಾಟಕದಲ್ಲಿ ಮಾಡಲ್ಪಟ್ಟಿದೆ.
ಭಕ್ತಿಯಲ್ಲಿ ವಿದ್ಯೆಯ ಮಾತಿರೋದಿಲ್ವಂತೆ. ಅಲ್ಲಿ ಇಳಿಯುವಂಥ ಮಾತು ಬಹಳ ಆಡಂಬರವಿರುತ್ತೆ, ಮಹಿಮೆ ಬಹಳ ಮಾಡ್ತಾರೆ, ಭಜನೆ ಮಾಡ್ತಾರೆ. ಆದರೆ ಇಲ್ಲಂತೂ ಶಾಂತಿಯಲ್ಲಿ ಇರಬೇಕು, ಭಜನೆ ಇತ್ಯಾದಿಗಳೇನೂ ಇಲ್ಲ. ಅರ್ಧಕಲ್ಪ ಭಕ್ತಿ ಮಾಡಿದ್ವಿ, ಭಕ್ತಿಯದು ಎಷ್ಟೊಂದು ಶೋ ಇದೆ, ಎಲ್ಲರದ್ದು ತಮ್ಮ ತಮ್ಮ ಪಾತ್ರವಾಗಿದೆ. ಕೆಲವರು ಬೀಳ್ತಾರೆ, ಕೆಲವರು ಏಳ್ತಾರೆ, ಅದೃಷ್ಟ ಚೆನ್ನಾಗಿರುತ್ತೆ. ಕೆಲವ್ರದ್ದು ಕಡಿಮೆ. ತಂದೆಯಂತೂ ಎಲ್ಲರಿಂದ ಏಕರಸ ಪುರುಷಾರ್ಥ ಮಾಡಿಸ್ತಾರೆ. ವಿದ್ಯೆಯೂ ಸಹ ಎಲ್ಲರಿಗೂ ಏಕರಸ ಸಮಾನವಾಗಿದೆ. ಅಂದ ಮೇಲೆ ಶಿಕ್ಷಕರು ಒಬ್ಬರೇ ಆಗಿದ್ದಾರೆ, ಉಳಿದವರೆಲ್ಲರೂ ಮಾಸ್ಟರ್ ಆಗಿದ್ದಾರೆ. ಯಾರಾದರೂ ಹಿರಿಯ ವ್ಯಕ್ತಿ ನಮಗೆ ಬಿಡುವಿಲ್ಲವೆಂದು ಹೇಳಿದರೆ ಕೇಳಿ ಮನೆಗೆ ಬಂದು ಓದಿಸುವುದೇ? ಏಕೆಂದರೆ ಅವರಿಗಂತೂ ತಮ್ಮ ಅಹಂಕಾರವಿರುತ್ತೆ. ಒಬ್ಬರಿಗೆ ತಿಳಿಸುವುದರಿಂದ ಅನ್ಯರ ಮೇಲೆ ಪ್ರಭಾವ ಬೀರುತ್ತೆ. ಒಂದು ವೇಳೆ ಅವರೂ ಸಹ ಈ ಜ್ಞಾನ ಚೆನ್ನಾಗಿದೆ ಎಂದು ಅನ್ಯರಿಗೆ ಹೇಳಿದರೆ ಅವರಿಗೂ ಬ್ರಹ್ಮಕುಮಾರಿಯ ಸಂಘದ ರಂಗು ಅಂಟಿತೆಂದು ಹೇಳ್ತಾರೆ. ಆ ಕಾರಣ ಕೇವಲ ಚೆನ್ನಾಗಿದೆ ಎಂದು ಹೇಳಿಬಿಡುತ್ತಾರೆ. ಮಕ್ಕಳಲ್ಲಿ ಯೋಗದ ಶಕ್ತಿಯೂ ಚೆನ್ನಾಗಿರಬೇಕು, ಜ್ಞಾನದ ಖಡ್ಗದಲ್ಲಿ ಯೋಗದ ಅರಿತವಿರಬೇಕು. ಪ್ರಸನ್ನ ಚಿತ್ತರು ಮತ್ತು ಯೋಗಿಗಳೇ ತಂದೆಯ ಹೆಸರನ್ನ ಪ್ರಸಿದ್ಧಗೊಳಿಸ್ತಾರಂತೆ ತಮ್ಮ. ಮನುಷ್ಯ ಐಶ್ವರ್ಯವಂತನಾಗಲು ಹೋಗಿ ಆರೋಗ್ಯ ಕಳೆದುಕೊಳ್ಳುತ್ತಾನಂತೆ ತಮ್ಮ. ಮತ್ತೆ ಅದೇ ಆರೋಗ್ಯವನ್ನ ಪುನಃ ಪಡೆಯಲು ಐಶ್ವರ್ಯವನ್ನ ಕಳೆದುಕೊಳ್ಳುತ್ತಾನೆ. ಈ ಹೋರಾಟದಲ್ಲಿ ಕೊನೆಗೆ ಎರಡನ್ನೂ ಕಳೆದುಕೊಳ್ಳುತ್ತಾನೆ. ಇಷ್ಟೇ ಜೀವನವಂತೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ಧಾರಣೆಗಾಗಿ ಹೇಳ್ತಿದ್ದಾರೆ. ತಮ್ಮ ವಿದ್ಯೆ ಮತ್ತು ದೈವಿ ಗುಣಗಳ ರಿಜಿಸ್ಟರ್ ಅನ್ನ ಸರಿಯಾಗಿಡಬೇಕು. ಬಹಳ ಬಹಳ ಮಧುರರಾಗಬೇಕು. ನಾವು ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರಾಗಿದ್ದೇವೆ. ಈ ನಶೆಯಲ್ಲಿರಬೇಕು. ಸರ್ವರ ಪ್ರೀತಿ ಹಾಗೂ ಆಶೀರ್ವಾದವನ್ನ ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕಾಗಿ ಜ್ಞಾನ ರತ್ನಗಳಿಂದ ತಮ್ಮ ಜೋಳಿಗೆಯನ್ನ ತುಂಬಿಸಿಕೊಂಡು ದಾನ ಮಾಡಬೇಕು. ಅನೇಕರ ಕಲ್ಯಾಣಕ್ಕೆ ನಿಮಿತ್ತರಾಗಬೇಕು.
ಲೇ ತಮ್ಮ, ಬಾಬಾ ವರದಾನದಲ್ಲಿ ಹೇಳ್ತಿದ್ದಾರೆ, ಪ್ರತಿ ಕರ್ಮದಲ್ಲಿ ತಂದೆಯ ಜೊತೆ ಭಿನ್ನ ಭಿನ್ನ ಸಂಬಂಧಗಳಿಂದ ಸ್ಮೃತಿ ಸ್ವರೂಪರಾಗುವಂತಹ ಶ್ರೇಷ್ಠ ಭಾಗ್ಯವಾನ್ ಭವ. ಇಡೀ ದಿನದಲ್ಲಿ ಪ್ರತಿ ಕರ್ಮದಲ್ಲಿ ಕೆಲವೊಮ್ಮೆ ಭಗವಂತನ ಸಖ ಅಥವಾ ಸಖಿಯ ರೂಪವನ್ನು, ಕೆಲವೊಮ್ಮೆ ಜೀವನ ಸಂಗಾತಿ ರೂಪವನ್ನು, ಕೆಲವೊಮ್ಮೆ ಪ್ರೀತಿಯ ಮಗನ ರೂಪವನ್ನು, ಯಾವಾಗಲಾದರೂ ಬೇಸರವಾದಾಗ ಸರ್ವಶಕ್ತಿವಾನ್ ಸ್ವರೂಪದಿಂದ ಮಾಸ್ಟರ್ ಸರ್ವಶಕ್ತಿವಾನ್ನ ಸ್ಮೃತಿ ಸ್ವರೂಪವನ್ನು ಇಮರ್ಜ್ ಮಾಡಿಕೊಂಡಾಗ ದಿಲ್ಖುಷ್ ಆಗಿ ಬಿಡುವಿರಿ ಮತ್ತು ತಂದೆಯ ಜೊತೆಯ ಸ್ವತಃ ಅನುಭವ ಮಾಡುವಿರಿ. ನಂತರ ಈ ಬ್ರಾಹ್ಮಣ ಜೀವನ ಸದಾ ಅಮೂಲ್ಯ ಶ್ರೇಷ್ಠ ಭಾಗ್ಯವಾನ್ ಅನುಭವ ಆಗ್ತಾ ಇರುತ್ತಂತೆ. ತಮ್ಮ ಸ್ಲೋಗನ್ನಲ್ಲಿ ಬ್ರಹ್ಮ ತಂದೆಯ ಸಮಾನ ಆಗುವುದು ಅರ್ಥಾತ್ ಸಂಪೂರ್ಣತೆಯ ಗುರಿಯನ್ನ ಮುಟ್ಟೋದಂತೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.